ಅಬ್ಬಬ್ಬಬ್ಬಾ, ಸಾಲು ಸಾಲು ವಧುವರರು ನೋಡೋಕೆ ಥೇಟ್ ಸಾಮೂಹಿಕ ಮದುವೆ ಥರ ಇದೆ ಅಲ್ವಾ? ಹೌದೌದು, ಇದು ಸಾಮೂಹಿಕ ಮದುವೆ ಥರಾನೇ. ಆದ್ರೆ ಇಲ್ಲಿ ಯಾವುದೇ ಮದುವೆಯಂತೂ ನಡೆದೇ ಇಲ್ಲ. ಹೀಗೆ ಮದುವೆ ಮಾಡಿಕೊಳ್ಳೋರ ರೀತಿ ಕೂತಿರೋರು ಒರಿಜಿನಲ್ ಜೋಡಿಗಳಂತೂ ಅಲ್ವೇ ಅಲ್ಲ. ಸಾಮೂಹಿಕ ವಿವಾಹದ ಹೆಸರಲ್ಲಿ ಸರ್ಕಾರಕ್ಕೆ ಮಕ್ಮಲ್ ಟೋಪಿ. 568 ನಕಲಿ ಮದುವೆ, 3 ಕೋಟಿಯಷ್ಟು ಸರ್ಕಾರಿ ಹಣ ಗುಳುಂ. ಬಡ ಮತ್ತು ಮಧ್ಯಮ ವರ್ಗದ ಕುಟುಂಬಗಳು ಆರ್ಥಿಕ ಸಂಕಷ್ಟಕ್ಕೆ ಒಳಗಾಗುವುದನ್ನು ತಪ್ಪಿಸಲು ಸಾಮೂಹಿಕ ವಿವಾಹ ಎಂಬ ಯೋಜನೆ ಇದೆ. ಆದರೆ ವಂಚಕರು ಮದುವೆ ಎಂಬ ಪವಿತ್ರ ಕಾರ್ಯವನ್ನು ತಮ್ಮ ಭ್ರಷ್ಟಾಚಾರಕ್ಕೆ ಬಳಸಿಕೊಂಡಿದ್ದಾರೆ. ಹಾಡಹಗಲೇ ನಕಲಿ ಮದುವೆ ಮಾಡಿಸಿ ಉತ್ತರ ಪ್ರದೇಶದ ಯೋಗಿ ಸರ್ಕಾರಕ್ಕೆ ವಂಚಿಸಿದ್ದಾರೆ. ಉತ್ತರ ಪ್ರದೇಶದ ಬಾಲಿಯಾದಲ್ಲಿ ಜನವರಿ 25ರಂದು ಸಾಮೂಹಿಕ ವಿವಾಹ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಆದರೆ ಇಲ್ಲಿ ನಡೆದ ವಿವಾಹ ಕಾರ್ಯಕ್ರಮ ನಕಲಿ ಅನ್ನೋದು ಬೆಳಕಿಗೆ ಬಂದಿದೆ. ಸರ್ಕಾರದ ಹಣವನ್ನ ಲೂಟಿ ಮಾಡಲು ಸರ್ಕಾರಿ ಅಧಿಕಾರಿಗಳ ಜೊತೆ ಸೇರಿ ಗ್ಯಾಂಗ್ ಒಂದು ನಕಲಿ ವಿವಾಹ ಮಾಡಿರೋದು ಗೊತ್ತಾಗಿದೆ. ಯುವಕ ಯುವತಿಯರಿಗೆ ಅಲ್ಪ ಸ್ವಲ್ಪ ಹಣ ಕೊಟ್ಟು ನಕಲಿ ವಿವಾಹ ಮಾಡಿಸಿ ಕೋಟಿ ಕೋಟಿ ರೂಪಾಯಿ ಗುಳುಂ ಮಾಡಿರೋದು ಬಯಲಾಗಿದೆ. ಸಾಮೂಹಿಕ ವಿವಾಹವಾಗುವ ಜೋಡಿಗೆ ಉತ್ತರ ಪ್ರದೇಶ ಸರ್ಕಾರದಿಂದ 51,000 ರೂಪಾಯಿ ಹಣ ನೀಡಲಾಗುತ್ತೆ. ಸರ್ಕಾರ ನೀಡಿದ 51,000ದಲ್ಲಿ ವಧುವಿಗೆ 35,000 ರೂಪಾಯಿ, ಮದುವೆಯ ಸಾಮಗ್ರಿಗಳಿಗೆ 10,000 ರೂಪಾಯಿ, ಮದುವೆ ಸಮಾರಂಭಕ್ಕೆ ಸಹಾಯಧನವಾಗಿ 6,000 ರೂಪಾಯಿ ಹಣವನ್ನ ನೀಡಲಾಗುತ್ತೆ. ಆದ್ರೆ ಉತ್ತರ ಪ್ರದೇಶ ಮುಖ್ಯಮಂತ್ರಿ ಸಾಮೂಹಿಕ ವಿವಾಹ ಯೋಜನೆಯಲ್ಲಿ ಬಿಗ್ ಗೋಲ್ಮಾಲ್ ನಡೆದು ಹೋಗಿದೆ. ಈ ಯೋಜನೆಯ ಹಣವನ್ನ ಗುಳುಂ ಮಾಡಲು ಆಯೋಜಕನೊಬ್ಬ 568 ನಕಲಿ ಜೋಡಿಗೆ ವಿವಾಹ ಮಾಡಿಸಿರೋದು ಬೆಳಕಿಗೆ ಬಂದಿದೆ. ಹಣ ಕೊಟ್ಟು ನಕಲಿ ವಧೂವರರನ್ನ ಕರೆತಂದಿದ್ದ ಅನ್ನೋದು ಬಯಲಾಗಿದೆ. ಸರ್ಕಾರದ ಹಣ ಲಪಟಾಯಿಸಲು ನಕಲಿ ವಧೂವರರಿಗೆ ತಲಾ 500ರಿಂದ 2,000 ರೂಪಾಯಿ ಹಣ ನೀಡಿ ಅವರಿಗೆ ಹಾರ ಹಾಕಿ 3 ಕೋಟಿ ರೂಪಾಯಿಗೂ ಹೆಚ್ಚು ಹಣವನ್ನ ಗುಳುಂ ಮಾಡಿರೋದು ಗೊತ್ತಾಗಿದೆ. ವಿಪರ್ಯಾಸ ಅಂದ್ರೆ ಕೆಲ ಹುಡುಗರೇ ಹಣಕ್ಕಾಗಿ ವಧುವಿನ ವೇಷ ಧರಿಸಿ ಮದುವೆಗೆ ಹಾಜರಾಗಿದ್ರು ಅನ್ನೋ ಸಂಗತಿ ಬಯಲಾಗಿದೆ. ನಕಲಿ ಸಾಮೂಹಿಕ ಮದುವೆ, 15 ಮಂದಿಯ ಬಂಧನ. ಸಾಮೂಹಿಕ ಮದುವೆಗೆ ಬಿಜೆಪಿ ಶಾಸಕಿ ಮುಖ್ಯ ಅತಿಥಿ. ನಕಲಿ ಸಾಮೂಹಿಕ ವಿವಾಹ ಆಯೋಜಿಸಿದ ಆರೋಪದಲ್ಲಿ ಇಬ್ಬರು ಸರ್ಕಾರಿ ಅಧಿಕಾರಿಗಳು ಸೇರಿದಂತೆ 15 ಮಂದಿಯನ್ನ ಉತ್ತರ ಪ್ರದೇಶ ಪೊಲೀಸರು ಬಂಧಿಸಿದ್ದಾರೆ. ಇನ್ನು ನಕಲಿ ಸಾಮೂಹಿಕ ಮದುವೆ ಕಾರ್ಯಕ್ರಮಕ್ಕೆ ಬಿಜೆಪಿ ಶಾಸಕಿ ಕೇತಕಿ ಸಿಂಗ್ ಮುಖ್ಯ ಅತಿಥಿಯಾಗಿ ಆಗಮಿಸಿದ್ರಂತೆ. ಹೀಗಾಗಿ ನಕಲಿ ಸಾಮೂಹಿಕ ವಿವಾಹದ ಬಗ್ಗೆ ಭಾರೀ ಸಂಶಯಗಳು ಮೂಡಿವೆ. ಇನ್ನು ನಕಲಿ ಮದುವೆ ಆಯೋಜಕನಿಗೆ ಸರ್ಕಾರದಿಂದ ಹಣ ವರ್ಗಾವಣೆ ಆಗುವ ಮುನ್ನವೇ ಇವರ ಬಂಡವಾಳ ಬಯಲಾಗಿದೆ. ಇದೀಗ ಈ ಪ್ರಕರಣದ ತನಿಖೆಗೆ ಯುಪಿ ಸರ್ಕಾರ ಸಮಿತಿಯನ್ನು ರಚನೆ ಮಾಡಿದೆ. ಅದೇನೇ ಇರಲಿ, ಸರ್ಕಾರದ ಹಣವನ್ನ ಲಪಟಾಯಿಸಲು ವಂಚಕರು ಯಾವ ಹಂತಕ್ಕೆ ಬೇಕಾದರೂ ಇಳಿತಾರೆ ಅನ್ನೋದಕ್ಕೆ ಈ ಪ್ರಕರಣವೇ ಸಾಕ್ಷಿಯಾಗಿದೆ.